ಅನಾವರಣಗೊಳಿಸುವಂತ ಸುಸಂದರ್ಭ. ಚಪ್ಪಾಳೆಯೊಂದಿಗೆ 16ನೇ ಮನೆಯ ಪ್ರವೇಶೋತ್ಸವ, 16ನೇ ಮನೆಯ ನಾಮಫಲಕವನ್ನ ವಿದ್ಯುಕ್ತವಾಗಿ ಅನಾವರಣಗೊಳಿಸ್ತಾ ಇದ್ದಾರೆ ಹೊಸ ದಿಗಂತ ಡೈರಿಯ ಸಿಇಒ ಆದಂತ ಶ್ರೀ PS Prakash Rao ಅವರು. ಎರಡು ಮಕ್ಕಳನ್ನ ದತ್ತು ಸ್ವೀಕರಿಸಿ ಅವರ ಸಂಪೂರ್ಣ ಶೈಕ್ಷಣಿಕ ಮತ್ತು ಅವರ ಜೀವನಕ್ಕೆ ಬೇಕಾದ ಎಲ್ಲ ವೆಚ್ಚವನ್ನು ಭರಿಸುವ ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇದ್ರು. ತಮ್ಮ ಮತ್ತು ತಮ್ಮ ಧರ್ಮಪತ್ನಿಯ ಹುಟ್ಟುಹಬ್ಬವನ್ನ ಪ್ರತಿ ವರ್ಷ ಅನಾಥಾಶ್ರಮಗಳಿಗೆ ಭೇಟಿ ನೀಡಿ ಅಲ್ಲಿ ಆಚರಿಸಿಕೊಳ್ಳುವಂತ ಔದಾರ್ಯ ವ್ಯಕ್ತಿತ್ವವನ್ನು ಬೆಳೆಸಿಕೊಂಡವರು. ಕರೋನಾ ಸಂದರ್ಭದಲ್ಲಿ ಹಲವಾರು ಊರುಗಳಿಗೆ ತಮ್ಮ ಆಹಾರದ ಪೊಟ್ಟಣಗಳನ್ನ ವಿತರಿಸುವ ಮೂಲಕ ಮಾನವೀಯತೆಯನ್ನು ಮೆರೆದವರು. ತನ್ನ 5,000ಕ್ಕೂ ಹೆಚ್ಚು ಸಿಬ್ಬಂದಿಗಳು, ಆಗಿನ 5,000ಕ್ಕೂ ಹೆಚ್ಚು ಸಿಬ್ಬಂದಿಗಳನ್ನ ಕರೋನಾದ 2 ವರ್ಷಗಳ ಕಾಲ ಬೇಕಾದಂತ ಆಹಾರ ಸಾಮಗ್ರಿ, ವೇತನ ಭತ್ಯೆಯನ್ನ ನೀಡಿ ಅವರ ಕುಟುಂಬವನ್ನ ಕೈಯಲ್ಲಿ ಮುಂಬೈಗೆ ಉದ್ಯೋಗಕ್ಕಾಗಿ ತೆರಳಿದಂತ ಗೋವಿಂದಾರಿಯವರ ಒಂದು ನಿಷ್ಠೆ ಮತ್ತು ಸೇವಾ ಹಾಗೆ ಊರಿನ ಎಲ್ಲ ಮುಖಂಡರುಗಳು ಸ್ವಯಂ ಪ್ರೇರಣೆಯಿಂದ ಭಾಗಿಯಾಗುವುದನ್ನು ನಾವು ಇಲ್ಲಿ ಗಮನಿಸ್ತಾ ಇದ್ವಿ. ಪ್ರತಿಯೊಂದು ಜೀವಿಗೂ ಕೂಡ, ಈ ಭೂಮಿಯಲ್ಲಿ ಹುಟ್ಟಿದ ಜೀವಿಗೂ ಕೂಡ ತನ್ನೊಂದು ಒಳ್ಳೆಯ ಜೀವನವನ್ನ ನಡೆಸಬೇಕು, ಒಂದೊಳ್ಳೆ ಗುಡಿಸಲಿನಲ್ಲಿ ಬದುಕಬೇಕು ಅನ್ನುವಂಥ ಆಸೆ ಇರ್ತದೆ. ಕೆಲವು ಕಾರಣಗಳಿಂದ, ಆರ್ಥಿಕ ಸಮಸ್ಯೆಯಿಂದ, ಅವರ ಸಾಮಾಜಿಕ ಸಮಸ್ಯೆಗಳಿಂದ, ಕೌಟುಂಬಿಕ ಸಮಸ್ಯೆಗಳಿಂದ ಅದು ಸಾಧ್ಯವಾಗದೇ ಇರುವಂತಹ ಪರಿಸ್ಥಿತಿಯಲ್ಲಿ ದೇವರ ರೂಪದಲ್ಲಿ ಅವತರಿಸಿ ಅವರಿಗೆ ಒಂದು ಮನೆಯನ್ನ, ಗುಡಿಸಲನ್ನ, ಸುಸಜ್ಜಿತವಾದ ಮನೆಯನ್ನ ಕಟ್ಟಿಕೊಡುವಂತ ಕೆಲಸವನ್ನ ಏನ್ ಮಾಡ್ತಾ ಇದ್ದಾರೆ govinda babu poojari ಅವರು, ಅದು ನಿಜಕ್ಕೂ ಪುಣ್ಯದ ಕೆಲಸ, ನಿಜಕ್ಕೂ ಶ್ರೇಷ್ಠವಾದಂತ ಕೆಲಸ. ಎಲ್ಲ ಗಣ್ಯರ ಉಪಸ್ಥಿತಿಯಲ್ಲಿ 16ನೇ ಮನೆ, 16ನೇ ವರಲಕ್ಷ್ಮಿ ನಿಲಯದ ಕೀಯನ್ನ ಅಧಿಕೃತವಾಗಿ ಹಸ್ತಾಂತರಿಸಿ.
ಓಂ ಕಾರ್ತಿಕೇಶ್ವರಾಯ ನಮಃ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳೇ, ನನ್ನ ತಾಯಂದಿರೇ ಹಾಗೂ ಈ ಊರಿನ ಎಲ್ಲ ಬಂಧುಗಳೇ, ಇವತ್ತು ನಮ್ಮ ಗೋವಿಂದ ಪೂಜಾರಿಯವರ ಬಗ್ಗೆ ಭಾಳಷ್ಟು ನುಡಿಗಳನ್ನು ಹೇಳಿದ್ದಾರೆ. ನಾನು ಹೇಳಲಿಕ್ಕೇನಿಲ್ಲ, ಯಾಕೆಂದರೆ ಅವರನ್ನು ಭಾಳ ಹತ್ತಿರದಿಂದ ನೋಡಿದ್ದೀನಿ. ನನ್ನ ಆಶ್ರಮ ಮತ್ತು ಅವರ ಆಫೀಸು ಬೆಂಗಳೂರಿನಲ್ಲಿ ಬರೀ 1 ಕಿಲೋಮೀಟ್ರು. ಆದರೂ ಸಹ ವರ್ಷಕ್ಕೊಂದ್ಸರಿನೂ ಭೇಟಿ ಆಗೋಕ್ಕಾಗ್ತಾಯಿಲ್ಲ ನಮಗೆ, ಯಾಕಂದರೆ ಅವರು ಬಿಜಿ, ನಾನು ಬಿಜಿ. ಹಾಗಾಗಿ ಆ ಹೃದಯ ಶ್ರೀಮಂತಿಕೆಯನ್ನು ಇವತ್ತು ಎಲ್ಲರೂ ವ್ಯಕ್ತಿ ಹೇಳಿದ್ದಾರೆ. ಆ ದೇವರಲ್ಲಿ ಪ್ರಾರ್ಥನೆ, ಈ ಇಂಥ ಮನೆಗಳನ್ನು ಸಾವಿರಾರು ಕಟ್ಟೋದಕ್ಕೆ ಅವರಿಗೆ ಆ ದೇವರು ಶಕ್ತಿ ಕೊಡಲಿ, ಇನ್ನೂ ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ. ಹಾಗೆಯೇ ಇವತ್ತು ಬಿಜೂರ್ ಅಂತ ಗ್ರಾಮಕ್ಕೆ ಬಂದಿದ್ದೀವಿ.
ಎಷ್ಟು ಖುಷಿ ಆಗ್ತದೆ ಅಂತಂದರೆ ಈ ಒಂದು ನಮ್ಮ ಸಣ್ಣ ಗ್ರಾಮಕ್ಕೆ, ಕುಗ್ಗು ಗ್ರಾಮಕ್ಕೆ ಇವತ್ತು ಭೇಟಿ ಕೊಟ್ಟಿರ್ತಕ್ಕಂಥದ್ದು. ಯಾಕೆಂದರೆ ಅಮೇರಿಕಾ ಹೋಗ್ತೀವಿ, ದುಬೈ ಹೋಗ್ತೀವಿ, ಅಥವಾ ಮತ್ತೊಂದು ಕಡೆ ಹೋಗ್ತೀವಿ, ಆಲ್ ಇಂಡಿಯಾ ಓಡಾಡ್ತಿರ್ತೀವಿ, ಯಾವಾಗಲೂ ಓಡಾಡ್ತಿರ್ತೀವಿ. ಯಾಕೆಂದರೆ ಒಂದು ಕಡೆ ಇರಲ್ಲ ನಾನು. ಹಾಗಾಗಿ ಆದ್ದರಿಂದ ಇವತ್ತು ಈ ಕರಾವಳಿ ಅಂತಕ್ಕಂಥ ದೈವನಾಡು ಅಂತ ಏನಿದೆಯಲ್ಲ, ಇದಕ್ಕೆ ಭಾಳ ಪ್ರಶಸ್ತ ಇದೆ. ಯಾಕೆಂದರೆ ಯಾವುದೇ ದೇಶದಲ್ಲಿ ಹೋಗಲಿ ಅಲ್ಲಿ ಉಡುಪಿಯವರು ಇರ್ತಾರೆ. ಯಾವ ಊರು ಅಂದರೆ ಉಡುಪಿಯವರು. ನಮಗೆ ಭಾಳ ಭಯ ಆಗ್ತದೆ, ಅಮೇರಿಕ ಒಂದು ಭಾಳ ದೊಡ್ಡ ದೇಶ, ನಾನು ಹೋಗಬೇಕು ಅಲ್ಲಿ ಇರಬೇಕು ಅಂತಕ್ಕಂಥದ್ದನ್ನು ನೋಡೋಕೆ ಹೋದರೆ ಅಲ್ಲಿ ಕನ್ನಡದಲ್ಲೇ ಮಾತಾಡ್ತಾರೆ. ಯಾವ ಊರು ಅಂತಂದ್ರೆ ಮಂಗಳೂರು ಅಂತಾರೆ. ದುಬೈಯಲ್ಲಿ ಹೋದರೆ ಫಾರ್ಚುನರ್ ಗ್ರೂಪ್ಸ್ ಅಷ್ಟು ಎಲ್ಲ ಉಡುಪಿ ಮಂಗಳೂರಿನವ್ರದ್ದೇ. ಹಾಗಾಗಿ ನಮ್ಮ ಈ ಕರಾವಳಿ ಪ್ರದೇಶದಲ್ಲಿರ್ತಕ್ಕಂಥ ಜನರು ಯಾವತ್ತೂ ಅವರಿಗೆ ದರಿದ್ರ ಇಲ್ಲ. ಯಾಕೆ ದರಿದ್ರ ಇಲ್ಲ ಅಂತಂದರೆ ದೈವನಾಡಿನಲ್ಲಿ ಬದುಕಿರ್ತಕ್ಕಂಥವ್ರು ಅವರು, ನಾಲ್ಕಾರು ಜನಕ್ಕೆ ಅನ್ನ ಕೊಟ್ಟಂಥವ್ರು. ಎಲ್ಲಿ ನೋಡ್ರು ಅವ್ರದ್ದೇ ಹೋಟ್ಲು. ಯಾವ ಕಾರ್ನರ್ ಬಿಲ್ಡಿಂಗ್ ಇದೆ ಅಂದರೆ ಮಂಗಳೂರು, ಉಡುಪಿ, ಮಂಗಳೂರಿನವರೇ. ಬೆಂಗಳೂರಿನಲ್ಲಿ ಎಲ್ಲಿ ಕೇಳಿ ಯಾವ ಊರಪ್ಪ ನಿನ್ನದು ಗೊತ್ತಾಗುತ್ತೆ ನಮಗೆ, ಇವರು ಕುಂದಾಪುರದವರು, ಇವ್ರು ಮತ್ತೊಂದೂರು ಅಂತ. ಕ್ಯಾಟ್ರಿಂಗ್ ಇರ್ಬೋದು ಅಥವಾ ಮಾಡ್ತಕ್ಕಂಥ ಯಾವುದೇ ಬಿಸಿನೆಸ್ನಲ್ಲಿ ನೋಡಿದ್ರು ನಾವು ಅವರಲ್ಲಿ ಮುಂದಿರ್ತಾರೆ. ಹಾಗಾಗಿ ಈ ಕರಾವಳಿ ಪ್ರದೇಶದ ಈ ಬಂಧುಗಳಿಗೆ ಯಾವುದೇ ದರಿದ್ರ ಇಲ್ಲ ಅನ್ನೋದು ನಮ್ಗೆ ಗೊತ್ತಿದೆ. ಯಾಕೆಂದರೆ ಒಬ್ಬರು ಕಾಮತ್ರು ಹೇಳಿದರು, ಗುರುಗಳೇ ನಾವು ಹೋಟೆಲ್ ನಮ್ಮ ಪುರಾತನ ಕಾಲದಿಂದ ಇಟ್ಕೊಂಡು ಬಂದವರು, ನಾವು ಅನ್ನ ಕೊಟ್ಟವರು, ನಾವು ಫೇಲ್ ಆಗಲ್ಲ, ಲಾಸ್ ಆಗಲ್ವಾ ಕಾಮತ್ರೆ ಅಂತ ಕೇಳಿದ್ರೆ, ಇಲ್ಲ ಇಲ್ಲ ನಾವು ಲಾಸ್ ಆಗಲ್ಲ, ಯಾಕಂದ್ರೆ ನಾವು ಅನ್ನ ಕೊಟ್ಟವ್ರು, ನಾವು ಹೆಂಗೆ ಫೇಲ್ ಆಗ್ತೀವಿ ಗುರುಗಳೇ, ನಾವು ಅನ್ನ ಕೊಟ್ಟವರು, ನಾವು ಯಾಕೆ ಫೇಲ್ ಆಗ್ತೀವಿ? ಹಾಗಾಗಿ ಆಮೇಲೆ ಕಷ್ಟ ಅನ್ನೋದು ಏನಿದೆ ಅಂದರೆ ಇಲ್ಲೇ ನೋಡಿದ್ದು ನಾವು. ಹೇಗೆ ನೋಡಿದ್ದೀವಿ? ಬೆಳಗ್ಗೆ ಒಂದು ಕಾಫಿ ಕುಡಿದು ದರ್ಲೆಯನ್ನು ಏನು ದರ್ಲ ಅಂತಾರಲ್ಲ ಏನು ತುಂಬಿಕೊಂಡು ಆ ತಾಯಂದಿರು ಹೊತ್ತಿಗೆ ಬರೋದನ್ನು ನೋಡಿದರೆ ನಾವು ಸುಮಾರು 20 ವರ್ಷದ ಹಿಂದೆನೇ ನೋಡಿದ್ದೀವಿ ಅದನ್ನು. 20 ವರ್ಷದ ಹಿಂದೆ ನೋಡಿದ್ವಿ. ಬೆಳಗ್ಗೆ ಎದ್ದ ತಕ್ಷಣ ಈ ಭಾಗದ ಹೆಣ್ಣು ಮಕ್ಕಳು ಕಟ್ಟಿಗೆ ಥರದನ್ನು ನೋಡಿದ್ದೀವಿ ನಾವು. ಅವ್ರು ಬೆಳಗ್ಗೆ ಟೀ ಒಂದೇ ಕುಡಿಯೋದು, ಆಮೇಲೆ 12 ಗಂಟೆಗೆ ಬಂದು ಗಂಜಿ ಕುಡಿಯೋದು. ನನಗೆ ಇಲ್ಲಿ ವಾಸ್ತವ ಗೊತ್ತಿದೆ, ನಾನು ಅಧ್ಯಯನ ಮಾಡಿದ್ದೀನಿ ಈ ಭಾಗದ್ದು. ಹಾಗಾಗಿ ಇಲ್ಲಿ ಭಾಳಷ್ಟು ಕಷ್ಟ ಇದೆ, ಭಾಳಷ್ಟು ಕಷ್ಟ ಇದೆ. ಹಾಗಾಗಿ ಅವರಿಗೆ ಬದುಕಿನ ಅರಿವು ಉಂಟು, ನಾವು ಹೇಗೆ ಬದುಕಬೇಕು. ಅವ್ರ ಮಕ್ಕಳು ಸಮೇತ ಇವತ್ತು ಕಳ್ಳರಲ್ಲ, ಯಾಕಂದ್ರೆ ಕಷ್ಟದಿಂದ ಬಂದಿರ್ತಕ್ಕಂಥ. ಅದನ್ನೇ ಸ್ವಲ್ಪ ಘಾಟಿಯಿಂದ ಮೇಲೆ ಹತ್ತಿದ್ರೆ ಅವರೆಲ್ಲ ನಿದ್ದೆ ಬಂದವರೇ. ಯಾಕೆಂದರೆ ಅವರೆಲ್ಲ ಏಳೋದು 12 ಗಂಟೆ. ಮೊನ್ನೆ ಒಂದು ಬೆಂಗಳೂರಿನಲ್ಲಿ ಒಂದು ಮನೆಗೆ ಹೋಗಿದ್ದೆ. ಸಾಧಾರಣ ನನ್ನ ಜೊತೆಗಿರ್ತಕ್ಕಂಥ ಶಿಷ್ಯರು ಎಲ್ಲ 1000 ಕೋಟಿಯರೇ, ಯಾರು ಕಡಿಮೆ ಯಾರೂ ಇಲ್ಲ. ಎಷ್ಟಿದೆ, ಎಷ್ಟು ಬಾಡಿಗೆ ಬರುತ್ತೆ ಅಂದರೆ ಒಂದು 75 ಲಕ್ಷ ಬರುತ್ತೆ ಗುರುಗಳೇ, ಒಂದು 60 ಲಕ್ಷ ಬರುತ್ತೆ. ತುಂಬ ಚೀಪ್ ಸಣ್ಣದಾಗಿ ಹೇಳ್ತಾರೆ ಅವರು. ನಾವು ಜೀವಮಾನ ಇಡೀ ದುಡಿಯೋಕ್ಕಾಗಲ್ಲ ನಾವು. ಆದರೆ ನಾವು ಕೇಳಿ ಎಷ್ಟು ಬಾಡಿಗೆ ಬರುತ್ತೆ, ಮೊನ್ನೆ ಕಾನ್ಕಾರ್ಡ್ ಗ್ರೂಪಿಗೆ ಹೋಗಿದ್ದೇನೆ, ಕಾನ್ಕಾರ್ಡ್ ಗ್ರೂಪಲ್ಲಿ ಎಷ್ಟಮ್ಮ ಬಾಡಿಗೆ ಎಲ್ಲ ಎಷ್ಟು ಬರುತ್ತೆ? ಇಲ್ಲ ಗುರುಗಳೇ, ಒಂದು 60-65 ಸಾವಿರ ಬರ್ತದೆ, 60 ಲಕ್ಷ ಬರುತ್ತೆ, 60-65 ಲಕ್ಷ. ಎಷ್ಟು ಚೀಪಾಗಿ ಎಷ್ಟು ಸಣ್ಣದಾಗಿ ಹೇಳ್ತಾರೆ. ಏನಮ್ಮ ಮಗ ಏನು ಮಾಡ್ತಾನೆ? ನೀವೇ ಹೇಳಬೇಕು ಗುರುಗಳೇ. ಬೆಳಗ್ಗೆ 12 ಗಂಟೆಗೆ ಹೇಳ್ತಾನೆ, ಬೆಳಗ್ಗೆ 12 ಗಂಟೆಗೆ ಹೇಳ್ತಾನೆ. ಅಲ್ಲ, ಮತ್ತೆ ಇಷ್ಟೆಲ್ಲ ಇಟ್ಕೊಂಡು ನೀವು ನಾಲ್ಕಾರು ಜನ ಕೆಲಸ ಕೊಡ್ಬೋದಲ್ಲ ಅಂತ ಕೇಳಿದಾಗ, ಅಯ್ಯೋ ನಮ್ಮ ಬದುಕು ನಾವು ನೋಡ್ಕೊಂಡ್ರೆ ಸಾಕು ಗುರುಗಳೇ, ರಾತ್ರಿ ಎಲ್ಲ ಪಾರ್ಟಿ ಮಾಡ್ತಾರೆ, ಬೆಳಗ್ಗೆ 12 ಗಂಟೆ ತನಕ ಮುಳುಗಿರ್ತಾರೆ. ಯಾಕೆಂದರೆ ಇವತ್ತು ಯಾಕೆ ಈ ಮಾತು ಹೇಳ್ತಾ ಇದೀವಿ ಅಂದರೆ, ಅವ್ರು ಯಾರೂ ಸೇವಕರಲ್ಲ, ದುಡ್ಡಿದ್ದರೆ ಯಾರೂ ಸೇವಕರಲ್ಲ. ಇವತ್ತು ಈ ಜೀವ ಇದೆಯಲ್ಲ, ಇದು ಲೋಟ ತೊಳ್ಕೊಂಡು ರಾತ್ರಿ ಮುಳುಗೋದಕ್ಕೆ ನಂಗೆ ಜಾಗ ಎಲ್ಲಿ ಐತೋ ಇಲ್ಲ ಅಂತ ಹುಡುಕಿತ್ತಲ್ಲ, ಅವತ್ತು ಹುಡುಕಿತ್ತ ಇಲ್ವೋ? ಆ ಜೀವಕ್ಕೆ ಗೊತ್ತಿದೆ ನನ್ನ ಕಷ್ಟ ಏನು, ನನ್ನ ಊರಿನ ಕಷ್ಟ ಏನು ಅಂತಕ್ಕಂಥದ್ದು ಗೊತ್ತಿದೆ. ಆದ್ದರಿಂದ ಇವತ್ತು ಈ ಮನೆ ಕಟ್ಟೋದಕ್ಕೆ ನಿಮ್ಮೆಲ್ಲರ ಜೊತೆಗಿರೋದಕ್ಕೆ ಖುಷಿ ಪಡ್ತದೆ.
ಒಂದು ಸಣ್ಣ ಜೋಪಡಪಟ್ಟಿ ಥರ ಇದರಲ್ಲಿ ಅವ್ರು ಇರ್ತಾರೆ. ಜಾಸ್ತಿ ಇದ್ದರೂ 100 ಮನೆಯೂ ಕಟ್ಕೊಡ್ತಿದ್ನೇನೋ, ಆದರೆ ನಮ್ಮದೇ ಒಂದು ಲಿಮಿಟ್ ಅಂತ ಇರುತ್ತೆ. ಆ 4 ಮನೆ ಹಂತ ಹಂತವಾಗಿ ಕಟ್ಕೊಡ್ತಾ ಹೋಗ್ತಾ ಇದ್ದೇನೆ. ಅದಲ್ಲದೆ ನಾವು ಬೆಂಗಳೂರಲ್ಲಿ ಕೆಲವೊಂದು 2 ವೃದ್ಧಾಶ್ರಮಕ್ಕೆ, ಒಂದು ಅನಾಥಾಶ್ರಮಕ್ಕೆ ಪ್ರತಿ ತಿಂಗಳು ನಮ್ಮ ಸಂಸ್ಥೆಯಿಂದ ಸಪೋರ್ಟಾಗಿ ಅವರಿಗೆ ತಿಂಗಳಿಗೆ ಬೇಕಾಗುವಂಥ ಫುಡ್ ಮಟೀರಿಯಲ್ಲು ಕಳಿಸ್ಕೊಡ್ತಾನೆ ಇರ್ತೀವಿ. ಅದೆಲ್ಲ ಮಾಡುವಾಗ ಮನಸ್ಸಿಗೆ ಒಂದು ತೃಪ್ತಿ ಕೊಡೋದಂದ್ರೆ ಏನಂದರೆ, ನಾನು ಸಣ್ಣವನಿರೋ ಬಾಂಬೆಗೆ ಹೋಗುವಾಗ ಏನೂ ಇಲ್ಲ, ಎಂಟಿ ಹ್ಯಾಂಡ್, ಬಸ್ ಟಿಕೆಟಿಗೂ ಇಲ್ಲ ಆಯಿತು. ಆದರೆ ಹೋಗುವಾಗ ಎಂಡ್ ಅದು ಒಂದು, ಇವತ್ತು ನನ್ನ ಆಫೀಸಿಗೆ ಬಂದರೆ ನಾನು 14 ವರ್ಷ ಹುಡುಗಿದ್ದ ಪ್ಲೇಟ್ ತೊಳೆಯುವಾಗ ನಂದೇನು ಜೀವನ ಸ್ಟಾರ್ಟ್ ಆಗಿದೆ, ಎಲ್ಲ ಫೋಟೋ ಹಾಗೆ ಇಟ್ಕೊಂಡಿದ್ದೆ ನಾನು. ಯಾಕಂದ್ರೆ ಮುಂದೊಂದಿನ ನೀನು ಆಗಲೇಬೇಕು ಅಂತ. ಯಾಕಂದರೆ ಈ ಮನೆ ಆ ಅಜ್ಜಿ ಇರುವಾಗಲೇ ಉದ್ಘಾಟನೆ ಆಗಬೇಕಂತ ಆಸೆ ಇತ್ತು. ಮನೆ ಕೆಲಸ ಸ್ವಲ್ಪ ಲೇಟಾಗಿ ಅಜ್ಜಿ ತೀರ್ಕೊಂಡ್ಬಿಟ್ರು. ಆದರೂ ತುಂಬ ದಿನದಿಂದ ರೆಡಿ ಇತ್ತು. ಮಧ್ಯ ಮಳೆಗಾಲ ಇತ್ತು, ಇಲ್ಲಿಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ, ರೋಡ್ ಇಲ್ಲ. ಆ ಕಾರಣದಿಂದ ಮತ್ತೆ 3-4 ತಿಂಗಳು ಲೇಟ್ ಆಯಿತು. ಇವತ್ತು 16ನೇ ಮನೆ ಉದ್ಘಾಟನೆಗೊಂಡಿರುವುದು ಮನಸ್ಸಿಗೆ ತುಂಬ ತೃಪ್ತಿ. ವರಲಕ್ಷ್ಮಿ ಚಾರಿಟೇಬಲ್ ಟ್ರಸ್ಟು 2014ರಿಂದ ತನ್ನದೇ ಆದಂಥ ಚಾರಿಟಿ ಮಾಡ್ಕೊಂಡು ಬರ್ತಾ ಇದೆ. ಮೊದಲು ಬಾಂಬೆಯಲ್ಲಿ ನೈಟ್ ಸ್ಕೂಲಿಗೆ ಹೋಗುವಂಥ ಮಕ್ಕಳಿಂದ ಸ್ಟಾರ್ಟ್ ಆಗಿದ್ದಿದ್ದು. ಮತ್ತು ನಾನು ಹುಟ್ಟಿದಂಥ ಊರಿಗೆ ಕೆರೆ ನೀರನ್ನು ಕೆರೆಗೆ ಚೆಲ್ಲಿ ಅಂತ ಹೇಳ್ತಾರೆ, ಹಾಗೆ ನಾನು ಹುಟ್ಟಿದಂಥ ಊರಿಗೆ ಜಾಸ್ತಿ ಚಾರಿಟಿ ಮಾಡಬೇಕಂತ ಬೈಂದೂರು ಭಾಗದಲ್ಲಿ ಚಾರಿಟಿ ಶುರು ಮಾಡಿ ಎಷ್ಟೋ ಮಕ್ಕಳನ್ನು ನಮ್ಮ ಸಂಸ್ಥೆಯಲ್ಲಿ ದತ್ತು ತಗೊಂಡು ಅವರ ವಿದ್ಯಾಭ್ಯಾಸ ಪೂರ್ಣ ನಮ್ಮ ಸಂಸ್ಥೆಯಿಂದ ಮಾಡ್ತಾ ಇದ್ದೇವೆ. ಅದಲ್ಲದೆ ಒಂದು 2-3 ಚಿಕ್ಕಬಳ್ಳಾಪುರ ಭಾಗದ ಒಂದು 2-3 IAS ಮಾಡ್ತಿದ್ದಂಥ ಒಂದಿಬ್ಬರು 3 ಜನ ಮಕ್ಕಳನ್ನು ಸಹ ನಮ್ಮ ಸಂಸ್ಥೆಯಿಂದ ನೋಡ್ಕೊಳ್ತಾ ಇದ್ದೇವೆ.
ಅದಲ್ಲದೆ ಈ ಮನೆ ಕಟ್ಟುವಂಥ ಒಂದು ಕಾನ್ಸೆಪ್ಟ್ ಈಗ ನಿಮಗೆ ಗೊತ್ತು, ನಾನು ಕಲಿತಂಥ ಬಿಜೂರು ಶಾಲೆಯನ್ನು ದತ್ತು ತಗೊಂಡು ಆ ಮಕ್ಕಳಿಗೆ ಬೇಕಾದಂಥ ಎಲ್ಲ ಫೆಸಿಲಿಟಿಯನ್ನು ನಮ್ಮ ಸಂಸ್ಥೆಯಿಂದ ಕೊಡ್ತಾ ಇದ್ದೇನೆ. ಅಲ್ಲಿ ಹಳೆ ವಿದ್ಯಾರ್ಥಿಗಳ ಒಂದು ಟೀಮ್ ಮಾಡಿ ಅವರನ್ನು ಮುಂದಿಟ್ಕೊಂಡು ಮಾಡ್ತಾ ಇದ್ದೇವೆ. ಮಕ್ಕಳು ಎಷ್ಟೆಷ್ಟು ದೂರಿಂದ ನಡ್ಕೊಂಡು ಬರ್ತಾ ಇದ್ದಾರೆ. ಆ ಮಕ್ಕಳಿಗೆ ಬಸ್ಸಿನ ಅವಶ್ಯಕತೆ ಬೇಕಿತ್ತು. ಬಸ್ಸು ಸಹ ನಮ್ಮ ಬಿಜೂರು ಶಾಲೆಯಲ್ಲಿ ಫೆಸಿಲಿಟಿ ಸಹ ಮಾಡಿಕೊಡ್ತು. ಅದಲ್ಲದೆ ಎಷ್ಟೋ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸ್ಕಾಲರ್ಶಿಪ್ ಸಹ ನಮ್ಮ ಸಂಸ್ಥೆಯಿಂದ ವರ್ಷ ವರ್ಷ ಮಾಡ್ತಾ ಬರ್ತಾ ಇದ್ದೇವೆ. ಅದರೆಲ್ಲದರ ಮಧ್ಯ ಈ ಮನೆ ಅಂತ ಕಾನ್ಸೆಪ್ಟ್ ಬಂದದ್ದು, ಫಸ್ಟ್ ಮನೆ ಶುರುವಾಗಿದ್ದು ಗೌರಿ ದೇವಡಿಗ ಅವರಿಂದ. ಆ್ಯಕ್ಚುಲಿ ನಮ್ಮ ಸಂಸ್ಥೆಯಲ್ಲಿ ಫಸ್ಟ್ ಆ ಕಾನ್ಸೆಪ್ಟ್ ಇಲ್ಲ ಆಯಿತು. ಫಸ್ಟ್ ಒಂದು ದೇವಾಡಿಗ ಕುಟುಂಬಕ್ಕೆ ಒಂದು ಮನೆ ಕಟ್ಟಿಕೊಟ್ಟಾಗ ಮನಸ್ಸಿಗೆ ಎಷ್ಟು ತೃಪ್ತಿ ಆಯ್ತಂದರೆ, ಬಾಕಿ ಎಲ್ಲ ಚಾರಿಟಿಗಿಂತ ಇದರಲ್ಲಿ ಜಾಸ್ತಿ ತೃಪ್ತಿ ಆಯಿತು. ಆವಾಗ ಈ ಪ್ರತಿ ವರ್ಷ ಒಂದು 4 ಮನೆ ಬಡವರಿಗೆ ಕಟ್ಕೊಡ್ಲೇಬೇಕಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಬಂದೆ. ಆದರೆ ಈಗ ಒಂದು 370 ಮನೆಯ ಪ್ರಪೋಸಲ್ ಬಂದಿದೆ, ನಾವು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದರೂ ಅದರಲ್ಲಿ ಒಂದು 4 ಜನರು ಹುಡುಕಿ ಅಂಥವರಿಗೆ ಮನೆ ಕಟ್ಕೊಡುವಂಥ ಒಂದು ಕೆಲಸ ಮಾಡ್ತಾ ಇದ್ದೇವೆ.
16ನೇ ಮನೆ ಕಟ್ಟಿಕೊಡುವಂಥದ್ದು ಎನ್ನುವಂಥದ್ದು ಅವರ ಸೇವಾ ಕೈಂಕರ್ಯದ ಒಂದು ಭಾಗ. ಆದರೆ ಈ ಮನೆಯನ್ನು ನೋಡಿದಾಗ ತುಂಬ ಆಶ್ಚರ್ಯ ಆಯಿತು. ಯಾವುದೊಂದು ದಾನ ಅಥವಾ ಯಾವುದೊಂದು ಸೇವೆ ಮಾಡಬೇಕು ಅಂತ ಒಂದು ಕಟ್ಟಿಕೊಟ್ಟ ಮನೆ ಥರ ಇಲ್ಲ ಅದು. ಸ್ವಂತಕ್ಕೆ ವಾಸ ಮಾಡಲಿಕ್ಕೆ ಯೋಗ್ಯವಾಗಿರತಕ್ಕಂಥ ಮನೆ ಹೇಗಿರಬೇಕಾ, ಅದೇ ರೀತಿ ನಾನು ಕೊಡುವಂಥ ಮನೆಯೂ ಇರಬೇಕನ್ನುವಂಥ ಒಂದು ಒಳ್ಳೆಯ ಮನಸ್ಸಿನಿಂದ ತುಂಬ ಸುಂದರವಾಗಿ ಈ ಗೃಹವನ್ನು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಈ ಮನೆಯ ಸೌಂದರ್ಯವನ್ನು ನೋಡಿದಾಗ govinda babu poojariಯವರ ಮನಸ್ಸಿನ ಸೌಂದರ್ಯವು ನಮಗೆ ಅರ್ಥ ಆಗುತ್ತೆ. 16 ಮನೆಗಳನ್ನು ಕಟ್ಟಿಕೊಟ್ಟಿರುವುದು ಸುಲಭ ಅಲ್ಲ. ಸಾಮಾನ್ಯವಾಗಿ ಹೇಳ್ತಾರೆ, ಒಬ್ಬನಿಗೆ ಮನೆ ಜೀವನದಲ್ಲಿ ಮನೆ ಕಟ್ಟಿ ನೋಡು, ಮದುವೆ ಆಗಿ ನೋಡು ಅಂತ ಎರಡು, ಅದೆರಡಾದರೆ ಭಾರಿ ದೊಡ್ಡ ಕೆಲಸ ಅಂತ ಹೇಳ್ತಾರೆ. ಆದರೆ ಬೇರೆಯವರಿಗೋಸ್ಕರ ನೂರಾರು ಮನೆಗಳನ್ನು ಕಟ್ಟಿಕೊಡ್ಬೇಕು ಅಂತ ಕನಸಿಟ್ಟು ಯಾರೊಬ್ಬ ದೊಡ್ಡ ಬಿಲ್ಡರ್ ಫ್ಲ್ಯಾಟ್ಗಳನ್ನು ಕಟ್ಟಿ ಮಾರಾಟ ಮಾಡ್ಬೋದು. ಇದು ಹಾಗಲ್ಲ, ಬೇರೆಯವರಿಗೋಸ್ಕರ ಮನೆ ಕಟ್ಟಿಕೊಡ್ಬೇಕು, ಅವರು ಅದರಲ್ಲಿ ಸಂತೋಷವಾಗಿ ನೆಲೆ ನಿಲ್ಲಬೇಕು ಎನ್ನುವ ರೀತಿಯಲ್ಲಿ ಅತ್ಯುತ್ತಮವಾದಂಥ ಒಂದು ಮನಸ್ಸಿನಿಂದ ಮಾಡುವಂಥ ಸೇವೆ ಇದು, ಅತ್ಯಂತ ಉತ್ತಮವಾದಂಥ ಸೇವೆ. ಅದಕ್ಕಾಗಿ ನಾನು ತುಂಬ ಹೃದಯಪೂರ್ವಕವಾಗಿ ಗೋವಿಂದ ಪೂಜಾರಿಯವರನ್ನು ಅಭಿನಂದಿಸ್ತೇನೆ, ವಂದಿಸ್ತೇನೆ.
ಬಾಬು ಪೂಜಾರಿ ಅವರು ಕುಳಿತು ಆತ್ಮೀಯವಾಗಿ ಮಾತನಾಡ್ತಾ ಇದ್ದಂತಹ ಒಂದು ಫೋಟೋ ಭಾವಚಿತ್ರವನ್ನು ನೋಡಿದೆ.
ಅವರು ತಾನು ಕೊಡ್ತಾ ಇದ್ದೇನೆ, ಅವರು ತಗೊಳ್ತಾ ಇದ್ದಾರೆ ಎನ್ನುವಂತಹ ಆ ಒಂದು ವ್ಯತ್ಯಾಸದಿಂದ ಪ್ರಾರಂಭ ಮಾಡಿದ್ದೇ ಅಲ್ಲ ಈ ಕೆಲಸವನ್ನು. ದಾನವನ್ನು ಹೇಗೆ ಮಾಡಬೇಕು ಎನ್ನುವಂಥದ್ದು ಒಂದು ನೀತಿ ಇದೆ. ಶ್ರದ್ಧೆಯ ದೇಯಂ, ಪ್ರಿಯಾದೇಯಂ, ಶ್ರಿಯಾದೇಯಂ, ಸಂವಿದಾದೇಯಂ ಅಂತ. ದೇಯಂ ಅಂದರೆ ಕೊಡಬೇಕು, ಶ್ರದ್ಧೆಯಿಂದ ಕೊಡಬೇಕು. ಅವರ ಆ ಅಜ್ಜಿಯ ಜೊತೆಯಲ್ಲಿ, ದೊಡ್ಡಮ್ಮನ ಜೊತೆಯಲ್ಲಿ ಕುಳಿತು ಮಾತನಾಡ್ತಾ ಇದ್ದಂತಹ ಒಂದು ಆತ್ಮೀಯತೆಯೇ ಅವರಿಗಿದ್ದಂಥ ಶ್ರದ್ಧೆ. ಈ ಮನೆಯನ್ನು ಕಟ್ಟಿಕೊಡುವಾಗ ಅವರು ವಹಿಸಿದಂತಹ ಶ್ರದ್ಧೆ, ಈ ಕಾರ್ಯಕ್ರಮವನ್ನು ಏರ್ಪಡಿಸುವುದರ ಮೂಲಕ ಅದಕ್ಕೆ ಅವರಿಗೆ ವಹಿಸಿಕೊಡುವಂಥ ಇದರಲ್ಲಿ ಇದ್ದಂಥ ಶ್ರದ್ಧೆ, ಇದನ್ನೆಲ್ಲ ಕಾಣುವಾಗ ಬಹಳ ಶ್ರದ್ಧೆಯಿಂದ ಈ ಕೆಲಸವನ್ನು ಮಾಡಿದ್ದಾರೆ. ಹಾಗೆ ಶ್ರೀಯಾದೇಯಂ ಅವರು ಇದನ್ನು ಅಷ್ಟೇ ಆತ್ಮೀಯತೆಯಿಂದ ಪೂರ್ಣವಾಗಿ ಅವರು ಕೊಟ್ಟಿದ್ದಾರೆ. ಆ ಕುಟುಂಬದ ಮೇಲೆ ಅವರಿಗೆ ಇನ್ನೂ ನಿಯಂತ್ರಣದ ಪ್ರಶ್ನೆ ಏನಿಲ್ಲ, ಎಲ್ಲ ಅವರದ್ದೇ ಸ್ವತ್ತು. ಆದ್ದರಿಂದ ಅವರು ಅಂತಹ ಒಂದು ಸಂಕೋಚ ಭಾವನೆಯಿಂದ ಇದನ್ನು ಕಟ್ಟಿಸಿಕೊಟ್ಟಿದ್ದಾರೆ. ಶ್ರೀಯಾದೇಯಂ ಎಷ್ಟಿದೆ ಅದನ್ನು ನಾವು ಹೇಗೆ ವಿನಿಯೋಗಿಸಬೇಕು ಎನ್ನುವ ಬಗ್ಗೆ ಕೂಡ ಉಪನಿಷತ್ತು ಹೇಳ್ತದೆ. ನಮ್ಮಲ್ಲಿರುವಂಥ ಸಂಪತ್ತಿಗೆ ಸರಿಯಾಗಿ ಅದನ್ನು ವಿನಿಯೋಗಿಸಬೇಕು. ದುಡ್ಡನ್ನು ಅಷ್ಟೋ ಇಷ್ಟೋ ಎಲ್ಲರೂ ಸಂಪಾದಿಸ್ತಾರೆ, ಅದಕ್ಕೆ ಮೂರು ರೀತಿಯ ವಿನಿಯೋಗ ಇದೆ ಅಂತ ಹೇಳ್ತಾರೆ. ಒಂದನೇದು ಖರ್ಚು ಮಾಡುವುದು. ಖರ್ಚು ಅಂತ ಹೇಳಿದ್ರೆ ಕೆಲವು ಸಲ ಹೆಚ್ಚಿದ್ರೆ ದುಂದು ವೆಚ್ಚ, ತನಗಾಗಿ ಮಾತ್ರ ಸಂಪಾದಿಸಿದ್ದು, ತನಗಾಗಿ ಮಾತ್ರ. ತಾನು ಸಂಪಾದಿಸಿದ್ದನ್ನು ತನಗಾಗಿ ಒಂದಷ್ಟು ಉಪಯೋಗಿಸಬೇಕು, ಎಲ್ಲವನ್ನೂ ಉಪಯೋಗಿಸುವುದಲ್ಲ. ಮತ್ತೊಂದು ಹಣದ ಉಪಯೋಗ ದಾನ. ಮೂರನೇದಾಗಿ ಈ ಎರಡನ್ನೂ ಮಾಡಲಿಲ್ಲ ಅಂತ ಹೇಳಿದ್ರೆ, ಖರ್ಚು ಮಾಡಲಿಲ್ಲ, ದಾನವೂ ಮಾಡಲಿಲ್ಲ, ಸಂಗ್ರಹಿಸಿ ಇಟ್ಟ ಅಂತ ಹೇಳಿದ್ರೆ ಅದು ಹಣ ನಾಶವಾಗಿ ಹೋಗ್ತದೆ, ಅದು ಕೈತಪ್ಪಿ ಹೋಗ್ತದೆ.
ಜನ ಇರ್ತಾರೆ. ದುಡ್ಡು ಇಲ್ದಿದ್ದವಾಗ ರಾಮನು ಇರ್ತಾರೆ, ರಾಕ್ಷಸರು ಇರ್ತಾರೆ. ದುಡ್ಡು ಆದಮೇಲೂ ಸಹ ರಾಮನು ಇರ್ತಾನೆ, ರಾಕ್ಷಸರು ಇರ್ತಾರೆ. ಗೋವಿಂದ ಪೂಜಾರಿ ಹಾಗೆ ಕಂಡ್ರೆ ದುಡ್ಡು ಇಲ್ಲಿದ್ದವಾಗೂ ರಾಮನೇ, ದುಡ್ಡು ಆದವಾಗೂ ರಾಮನೇ ಅಂತ ಹೇಳಲಿಕ್ಕೆ ನಾವು ಈ ಸಂದರ್ಭದಲ್ಲಿ ಇಚ್ಛೆಪಡ್ತೀನಿ. ಅಂತ ಒಳ್ಳೆಯ ಗುಣಗಳನ್ನು ಹೊಂದಿರತಕ್ಕಂಥ ಒಬ್ಬ ಸಜ್ಜನಿಕೆಯ, ಸ್ನೇಹಕ್ಕೆ, ಪ್ರೀತಿಗೆ, ವಿಶ್ವಾಸಕ್ಕೆ ಬಹಳ ಹತ್ತಿರ ಇರ್ತಕ್ಕಂಥ ವ್ಯಕ್ತಿ ಶ್ರೀಯುತ govinda babu poojari ಅವರು.
Govinda babu poojary ತಮಗೆಲ್ಲ ಈಗ ಎಲ್ಲ ಹೇಳಿದರು. ಈಗ ಅವರು ಏನೂ ಇಲ್ಲದೆ ಲಾರಿ ಹತ್ಕೊಂಡು ಸೀದಾ ಬೊಂಬೈಗೆ ಹೋದವರು. ಬೊಂಬೈಗೆ ಹೋದ ಮೇಲೆ ಅವರೇನು ಅವರ ಜೀವನದ ಉಪಯೋಗ ಹೇಳಿದ್ರೆ, ಕುಟುಂಬದಲ್ಲಿ ಯಾರು ದುಡಿಲಿಕ್ಕಿಲ್ಲ, ಕುಟುಂಬದ ನೇತೃತ್ವವನ್ನು ತಗೊಳ್ಳೋರಲ್ಲ, ಆ ಕುಟುಂಬವನ್ನು ತಾನು ಸಾಕಬೇಕು ಅನ್ನೋ ದೃಷ್ಟಿಯಿಂದ ಬೊಂಬೈಗೆ ಹೋದರು. ಬೊಂಬೈಯಿಂದ ಆ ಮನೆಯನ್ನು ಕಾಪಾಡ್ತಕ್ಕಂಥ ಶಕ್ತಿಯನ್ನು ಅವ್ರು ಮಾಡ್ತಾ ಬಂದಿದ್ದರು. ಕೆಲವು ಒಳ್ಳೆಯ ಹೃದಯದವರಿಗೆ ದೇವರು ಒಳ್ಳೆ ಬೇಗ ಒಳ್ಳೇದು ಕೊಡ್ತಾನೆ. ಇವರಿಗೆ ಹೃದಯ ಶ್ರೀಮಂತಿಕೆ ಒಳ್ಳೇದಿರೋದ್ರಿಂದ ದೇವರು ಖಾಲಿ ಅವರನ್ನು ನೌಕರನಾಗಿ ಇಡಲಿಲ್ಲ. ಕೆಲವೇ ವರ್ಷಗಳಲ್ಲಿ ಅವರನ್ನು ಬಹಳ ದೊಡ್ಡ ಉದ್ಯಮಿಯನ್ನಾಗಿ ದೇವರು ಅವರಿಗೆ ಅವಕಾಶವನ್ನು ಕೊಡ್ತು. ಕೊಟ್ಟಿರ್ತಕ್ಕಂಥ ಏನು ಅವಕಾಶ ಇದೆ ಅದನ್ನು ಉಪಯೋಗ ಮಾಡಿಕೊಂಡು ತನ್ನ ಕುಟುಂಬವನ್ನು ನೋಡಿಕೊಳ್ಳೋದ್ರ ಜೊತೆಗೆ ತನ್ನ ಈ ದೇಶದಲ್ಲಿರ್ತಕ್ಕಂಥ, ನನ್ನ ಗ್ರಾಮದಲ್ಲಿರ್ತಕ್ಕಂಥ ಯಾರು ಬಡವರಿದ್ದಾರೆ ಅವರಿಗೆ ನಾನು ನೆರಳಾಗಬೇಕು ಅನ್ನೋ ದೃಷ್ಟಿಯಿಂದ ಒಂದು 10 ವರ್ಷಗಳಿಂದ ಬೈಂದೂರು ಕ್ಷೇತ್ರದಲ್ಲಿ ಮತ್ತು ಕುಂದಾಪುರ ಭಾಗದಲ್ಲಿ ಒಳ್ಳೆ ಮನೆಗಳನ್ನು ಕಟ್ಟಿಕೊಡುವಂಥ ಒಂದು ಭಾಗ್ಯ ಯೋಗವನ್ನು, ಅದರ ಜೊತೆಗೆ ಶಾಲೆಗೆ ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಲಭ್ಯಗಳನ್ನು, ಆರೋಗ್ಯಕ್ಕೆ ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಲಭ್ಯಗಳನ್ನು, ಇನ್ನಿತರ ಬೇರೆ ಬೇರೆ ಯಾರಿಗೆ ಹುಷಾರಿಲ್ಲದವರಿಗೆ ಬೇರೆ ಬೇರೆಯವರಿಗೆ ನಾವು ನೋಡಿದ್ದೇವೆ. ನಾನು ಕಂಡ ಒಬ್ಬ ವ್ಯಕ್ತಿಯ, ನಾನು ತುಂಬ 35-40 ವರ್ಷಗಳಿಂದ ತುಂಬ ಜನರಿಂದ ಭಾಳ ಹತ್ತಿರದಿಂದ ನೋಡಿದ್ದೇನೆ. ಬೈಂದೂರು ಕ್ಷೇತ್ರದಲ್ಲಿ ಬಡವರಿಗೆ ತೊಂದರೆ ಆದವಾಗ ಇಷ್ಟೊಂದು ಹತ್ತಿರವಾಗಿ ಮನೆಗೆ ಬಡವರಿಗೆ ಹತ್ತಿರ ಹೋಗಿ ಸಹಾಯ ಮಾಡಿರ್ತಕ್ಕಂಥ ಈ ಕ್ಷೇತ್ರದ ಒಬ್ಬ ವ್ಯಕ್ತಿ ಇದ್ದರೆ ಅದು ಗೋವಿಂದ ಪೂಜಾರಿ ಅಂತ ಹೇಳಲಿಕ್ಕೆ ನಾನು ಸಂತೋಷ ಪಡ್ತೇನೆ.
ಹೇಳಿದರು ಉದ್ಯೋಗ ಕೊಡುವ ವಿಷಯದಲ್ಲಿ. ಗೋವಿಂದಣ್ಣ ನನಗೊಂದು ಕ್ಯಾಂಟೀನ್ ಮಾಡಿಕೊಟ್ರು ಅಣ್ಣ, ನನ್ನ ಜೀವನದಲ್ಲಿ ಒಂದು ಆಶಾಭಾವನೆ ಹುಟ್ಟಿದೆ ಅಂತ. ಯಾಕಂದರೆ ಮನೆ ಕೊಡುವಂಥದ್ದು, ಉದ್ಯೋಗ ಕೊಡುವಂಥದ್ದು, ಆರೋಗ್ಯ ಕೊಡುವಂಥದ್ದು, ವಿದ್ಯೆ ಕೊಡುವಂಥದ್ದು, ಇದೊಂದು ಮಾಡಿದರೆ ಮಾತ್ರ ಮನಸ್ಸಿಗೆ ಗೊತ್ತಾಗ್ತದೆ ಆ ಖುಷಿ. ಈಗ ಗೋವಿಂದಣ್ಣ ಇರಲಿ, ನಾನಿರಲಿ, ಇನ್ನೊಬ್ಬರು ಇರಲಿ, ಕೊಡುವವನ ಹತ್ರ ಯಾರ ಹತ್ರ ಹಣ ಇದ್ದು ಕೊಡುವುದಿಲ್ಲ, ಸಾಲ ಮಾಡಿಯೇ ಕೊಡ್ತಾರೆ. ಈಗ ಹಿರಿಯರಾದ ಪ್ರಕಾಶ್ ಜಿಯವರು ಹೇಳಿದರು, ಎಷ್ಟೆಷ್ಟೋ ಡೆಪಾಸಿಟ್ಗಳಿದೆ ಅಂತ. ಡೆಪಾಸಿಟ್ ಇದ್ದವ್ರು ಯಾರು ಕೊಡೋದಿಲ್ಲ, ತೆಗೆಯುವುದಿಲ್ಲ ಅದನ್ನು. ಈ ಕೊಡುವವ್ರ ಹತ್ರ ಹಣ ಇದ್ದು ಕೊಡೋದಿಲ್ಲ, ಅವರು ಸಾಲ ಮಾಡಿಯೇ ಕೊಡ್ತಾರೆ. ಒಂದು ಉದ್ಯೋಗಕ್ಕೆ ಸಹಾಯ ಮಾಡಿದ್ದು ಹೇಳಿದರು, ಅದರ ಎಕ್ಸ್ಪೀರಿಯನ್ಸ್ ನನಗೂ ಕೂಡ ಇದೆ. ವಿದ್ಯೆ ಕೊಡ್ತೇವೆ ಯಾರ್ಯಾರಿಗೂ, ಎಷ್ಟೋ ಜನಕ್ಕೆ ವಿದ್ಯೆ ಕೊಡ್ತೇವೆ. ವಿದ್ಯೆ ಕೊಟ್ಟು ಅವನೊಂದು ಜಾಬಿಗೆ ಹೋಗಿ ಕೊನೆಗೆ ಅವನು ಬಂದು, ಅಣ್ಣ ನಿನ್ನಿಂದ ಒಂದು ನನಗೆ ಉದ್ಯೋಗ ಸಿಕ್ತು, ನನಗೊಂದು ಒಳ್ಳೇದು ಮಾಡಿದ್ರು ಅಂದರೆ <clears throat> ಆ ಸಂತೋಷ ನಮ್ಮ ಉತ್ತುಂಗಕ್ಕೆ ಹೋಗ್ತೇವೆ. ಪುನಃ ಪುನಃ ಅದು ನಾವು ಕೊಡಲಿಕ್ಕೆ ನಮಗೆ ಪ್ರೇರಣೆ ಆಗ್ತದೆ. ಉದ್ಯೋಗ ಕೊಡುವಂಥದ್ದು.
ಸಾವಿರಾರು ಜನರಿಗೆ ಉದ್ಯೋಗ ಕೊಟ್ಟಿದ್ದಾರೆ ಗೋವಿಂದಣ್ಣ. ಈ ನಾವು ನೂರಾರು ಜನರಿಗೆ ಕೊಟ್ಟರೆ ಅವರು ಸಾವಿರಾರು ಜನರಿಗೆ ಕೊಟ್ಟಿದ್ದಾರೆ. ಉದ್ಯೋಗದಕ್ಕಿಂತ ಬೇರೆ ಬೇರೆಯವರಿಗೆ ಬಿಸ್ನೆಸ್ಗಳನ್ನು ಮಾಡಿಕೊಟ್ಟಿದ್ದಾರೆ. ನಾನು ನೋಡ್ತೇನೆ, ನಮ್ಮ ಊರಲ್ಲಿ ಕ್ಯಾಂಟೀನ್ಗಳನ್ನು ಟೆಂಡರ್ ಹಿಡಿತಾರೆ ಮಂಗಳೂರಲ್ಲಿ, ಬೆಂಗಳೂರಲ್ಲಿ. ಸಣ್ಣ ಸಣ್ಣ ಕ್ಯಾಂಟೀನನ್ನು, ದೊಡ್ಡದು ಆಯ್ತಲ್ಲ, ಸಣ್ಣ ಸಣ್ಣ ಕ್ಯಾಂಟೀನ್ಗಳನ್ನು, ಕಾಲೇಜ್ ಕ್ಯಾಂಟೀನ್ಗಳನ್ನು, ಬಸ್ ಸ್ಟ್ಯಾಂಡ್ ಹೋದ್ದು ಇದು ಗೌರ್ಮೆಂಟ್ ಕ್ಯಾಂಟೀನ್ಗಳನ್ನು ಹಿಡಿದು ಹುಡುಗರಿಗೆ ನೀವು ಮಾಡ್ಕೊಂಡು ಹೋಗಪ್ಪ, ನಂಗೇನು ಬೇಡ, ನೀವು ಮಾಡ್ಕೊಂಡು ಹೋಗಂತ ಇವರು EMD ಕಟ್ಟಿ ಮಾಡಿ ಕೊಡ್ತಾರೆ.
ನಿಜಕ್ಕೂ ಪುಣ್ಯದ ಕೆಲಸ, ನಿಜಕ್ಕೂ ಶ್ರೇಷ್ಠವಾದಂಥ ಕೆಲಸ. ಎಲ್ಲ ಗಣ್ಯರ ಉಪಸ್ಥಿತಿಯಲ್ಲಿ 14.